ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಸಮಗ್ರ ಅಭಿವೃದ್ಧಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ನಿಮಗೆ ಆನ್ಲೈನ್ ಮುಖಾಂತರ ಗಂಗಾ ಕಲ್ಯಾಣಗೆ ಅಪ್ಲಿಕೇಶನ್ ಯಾವ ರೀತಿಯಲ್ಲಿ ಹಾಕಬೇಕಪ್ಪ ಅಂತ ತಿಳಿಸಿಕೊಡುತ್ತೇನೆ. ಒ ಬಿ ಸಿ ಆಗಿರ್ಬೋದು ಅಥವಾ ಎಸ್ ಸಿ ಎಸ್ ಟಿ ಆಗಿರ್ಬೋದು ಅಥವಾ ಜನರಲ್ ಅವರಾಗಿರ್ಬೋದು, ಎಲ್ಲರೂ ಒಂದೇ ಥರನೇ ಅಪ್ಲಿಕೇಶನ್ ಹಾಕೋದಿರುತ್ತೆ. ಯಾವ ಥರನೂ ಚೇಂಜಸ್ ಏನು ಇರೋದಿಲ್ಲ. ಅಪ್ಲಿಕೇಶನ್ ಹಾಕೋದೆಲ್ಲ ಸೇಮ್ ಇರುತ್ತೆ. ಆದರೆ ಡಿಫ್ರೆಂಟ್ ಏನಪ್ಪಾ ಅಂದರೆ ಇಲ್ಲಿ ನಿಗಮಗಳಷ್ಟೇ ಚೇಂಜಸ್ ಇರುತ್ತೆ. ಸೇವಾ ಸಿಂಧು ಪೋರ್ಟಲ್ನಲ್ಲಿ ಅರ್ಜಿಯನ್ನು ಯಾವ ರೀತಿಯಲ್ಲಿ ಹಾಕುವುದಂತ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದರೆ ಮಾತ್ರ ಈ ಒಂದು ಅಪ್ಲಿಕೇಶನ್ ಯಾವ ಥರ ಹಾಕೋದಂತ ನಿಮಗೆ ಅರ್ಥ ಆಗುತ್ತೆ. ನೀವು ಸ್ಕಿಪ್ ಮಾಡಿ ನೋಡಿದರೆ ನಿಮಗೆ ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತೆ ಅಷ್ಟೇ, ಮತ್ತೆ ಮತ್ತೆ ರಿಟರ್ನ್ ನೋಡಬೇಕಾಗುತ್ತೆ. ಸೊ ಅದಕ್ಕಾಗಿ ನೀವು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅರ್ಥ ಮಾಡ್ಕೊಳ್ಳಿ. ಮೊದಲಿಗೆ ಗೂಗಲ್ ಸರ್ಚಲ್ಲಿ ಸೇವಾ ಸಿಂಧು ಪೋರ್ಟಲ್ ಅಂತ ಟೈಪ್ ಮಾಡಬೇಕು. ಟೈಪ್ ಮಾಡಿದ ನಂತರ ಫಸ್ಟ್ ಒನ್ ನಿಮಗೆ ಸೇವಾ ಸಿಂಧು ಅಂತ ಬರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿ. ಅದರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಸೇವಾ ಸಿಂಧು ಪೋರ್ಟಲ್ ಓಪನ್ ಆಗುತ್ತೆ. ಇದರಲ್ಲಿ ನೀವು ಈ ರೀತಿಯಲ್ಲಿ ಓಪನ್ ಆಗುತ್ತೆ ಫಸ್ಟ್. ಆಮೇಲೆ ಇದರಲ್ಲಿ ನೀವು ಲಾಗಿನ್ ಮಾಡ್ಕೋಬೇಕಾಗುತ್ತೆ. ನಾನು ಕರ್ನಾಟಕವನ್ನು ನಾನು ಲಾಗಿನ್ ಮಾಡ್ತಾ ಇದ್ದೀನಿ. ಇಲ್ಲಿ ಕರ್ನಾಟಕವನ್ನು ಲಾಗಿನ್ ಮಾಡಿದ ತಕ್ಷಣ ಈ ಥರ ಓಪನ್ ಆಗುತ್ತೆ. ಇದರಲ್ಲಿ ನಮಗೆ ಲೆಫ್ಟ್ ಸೈಡಲ್ಲಿ ಅಪ್ಲಿಕೇಶನ್ ಫಾರ್ ಸರ್ವಿಸ್ ಅಂತ ಇರುತ್ತೆ. ಅದಕ್ಕಿಂತ ಮುಂಚೆ ಇಲ್ಲಿ ಅಪ್ಲಿಕೇಶನ್ನ ಮೂ ಕೇವಲ ಮೂವತ್ತು ನಿಮಿಷಗಳಲ್ಲಿ ಅಪ್ಲೈ ಮಾಡಬೇಕು. ಟೈಮ್ ಕೊಟ್ಟಿರ್ತಾರೆ ಅಲ್ಲಿ. ಮತ್ತು ಮೇಲ್ಗಡೆ ಟೈಮ್ ಅಂತೂ ಓಡ್ತಾನೆ ಇದೆ. ಅಲ್ಲಿ ಅಪ್ಲೈ ಫಾರ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಕೆಳಗಡೆ ವ್ಯೂ ಆಲ್ ಅವೈಲೇಬಲ್ ಸರ್ವಿಸ್ ಅಂತ ಇರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಎಲ್ಲ ಒಂದು ಸೇವೆಗಳು, ಅಪ್ಲಿಕೇಶನ್ಗಳು ಎಲ್ಲ ಇಲ್ಲಿ ಬರುತ್ತೆ. ಇದರಲ್ಲಿ ಅಲ್ಲಿ ಸರ್ಚ್ ಬಾರ್ನಲ್ಲಿ ಗಂಗಾ ಕಲ್ಯಾಣ ಅಂತ ಟೈಪ್ ಮಾಡಬೇಕು. ಅಲ್ಲಿ ಎರಡು ಆಪ್ಷನ್ಸ್ ಬರುತ್ತೆ, ಗಂಗಾ ಕಲ್ಯಾಣ ಸ್ಕೀಮ್ ಅಂತ ಮತ್ತೆ ಕೆಳಗಡೆ ಗಂಗಾ ಕಲ್ಯಾಣ. ಅಲ್ಲಿ ಎರಡು ಆಪ್ಷನ್ ಇರುತ್ತೆ. ಎರಡರಲ್ಲಿ ಯಾವುದು ಸೆಲೆಕ್ಟ್ ಮಾಡ್ಕೋಬಹುದು. ನಾನು ಕೆಳಗಿಂದ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೆಕೆಂಡ್ ಒನ್ ಗಂಗಾ ಕಲ್ಯಾಣ ಸ್ಕೀಮ್ ಜೀವ ಜಲ ಸ್ಕೀಮ್ ಅಂತ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿಯಾಗಿ ಒಂದು ಓಪನ್ ಆಗುತ್ತೆ, ಗಂಗಾ ಕಲ್ಯಾಣ ಯೋಜನೆ ಜೀವ ಜಲ ಯೋಜನೆ ಅಂತ. ಸದ್ಯಕ್ಕೆ ಇವಾಗ ಒ ಬಿ ಸಿ ಜನರಲ್ ಅನ್ನೋರು ಮಾತ್ರ ಈ ಒಂದು ಅಪ್ಲಿಕೇಶನ್ ಅನ್ನು ಸಲ್ಲಿಸಲು ಅವಕಾಶ ಇರುತ್ತೆ. ಸೊ ಮುಂದಿನ ದಿನಗಳಲ್ಲಿ ಎಸ್ ಸಿ ಎಸ್ ಟಿ ಇದ್ದವರಿಗೆ ಒಂದು ಬರುತ್ತೆ. ಸದ್ಯಕ್ಕೆ ಒಂದೇ ಓಪನ್ ಆಗಿರುತ್ತೆ. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ಈ ಒಂದು ಗಂಗಾ ಕಲ್ಯಾಣ ಯೋಜನೆ ಜೀವಜಲ ಯೋಜನೆಗೆ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಸ್ನೇಹಿತರೆ, ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಲು ಬೇಕಾದಂಥ ದಾಖಲೆಗಳು ಪಹಣಿ, ಫೋಟೋ, ರೈತರ I D, ration card, Aadhaar card, bank passbook, ಸಣ್ಣ ಮತ್ತು ಅತಿ ಸಣ್ಣ ಪತ್ರ, ಇಷ್ಟು ಇದ್ದರೆ ಸಾಕು, ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಬಹುದು. ಸೊ ಅವೆಲ್ಲ ಡಾಕ್ಯುಮೆಂಟನ್ನು ಪಿ ಡಿ ಎಫ್ ಮಾಡಿ ಸ್ಕ್ಯಾನ್ ಮಾಡಿ ಇಟ್ಕೊಂಡಿರಬೇಕು. ಸ್ನೇಹಿತರೆ, ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಪರ್ಸನಲ್ ಡೀಟೇಲ್ಸನ್ನು ಹಾಕೋದಿರುತ್ತೆ. ಮೊದಲನೇದು ನಿಗಮವನ್ನು ಆಯ್ಕೆ ಮಾಡ್ಕೊಳ್ಳಿ ಅಂತ ಫಸ್ಟಿಗೆ ಬಂದಿರುತ್ತದೆ. ಸ್ನೇಹಿತರೆ, ಬಹಳ ಕೇರ್ಫುಲ್ ಆಗಿ ಒಂದು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಯಾಕಪ್ಪ ಅಂದ್ರೆ ನಿಗಮವನ್ನು ಸೆಲೆಕ್ಟ್ ಮಾಡ್ಕೋಬೇಕಂದ್ರೆ ಬಹಳಷ್ಟು ಜನ ತಪ್ಪು ಮಾಡ್ತಿದ್ದಾರೆ. ಯಾಕಂದ್ರೆ ಯಾವೊಂದು ನಿಗಮದಲ್ಲಿ ನಮ್ಮ ಕಾಸ್ಟ್ ಅನ್ನು ಬರುತ್ತೆ ಅನ್ನೋದು ಗೊತ್ತಿರಲ್ಲ. ಸೊ ಮೊದಲಿಗೆ ತಿಳ್ಕೊಂಡು ಈ ಒಂದು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ.
ಸೊ ನಿಮಗೆ ಗೊತ್ತಿರಲಿಲ್ಲ ಅಂದರೆ ಕೇಳಿ ಅರ್ಥ ಮಾಡಿಕೊಂಡು ಅರ್ಜಿಯನ್ನು ಸಲ್ಲಿಸಿ. ಅಲ್ಲಿ ಸೆಲೆಕ್ಟ್ ಮಾಡಿದ ತಕ್ಷಣ ಟೋಟಲಿ ಹತ್ತು ನಿಗಮವನ್ನು ತೋರಿಸ್ತಾ ಇದೆ. ಡಿ ದೇವರಾಜ್ ಅರಸು ನಿಗಮ, ಅಲೆಮಾರಿ ಅಭಿವೃದ್ಧಿ ನಿಗಮ, ಮಡಿವಾಳ ಮಾಚಿದೇವ ನಿಗಮ, Maratha come community development corporation limited, Savita Samaja development, Vishwakarma Ambigara ಯೋಜನೆ, ಒಕ್ಕಲಿಗ ಅಭಿವೃದ್ಧಿ ನಿಗಮ, ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಮತ್ತು ಸ್ಟೇಟ್ ಕೊಡಗಿಲ ಕಾರ್ಪೊರೇಷನ್ ಲಿಮಿಟೆಡ್. ಇದು ಒಂದು ಈ ರೀತಿ ಟೋಟಲಿ ಹತ್ತು ನಿಗಮಗಳನ್ನು ಬಿಟ್ಟಿರುತ್ತಾರೆ. ಆ ಒಂದು ನಿಗಮದಲ್ಲಿ ಟೋಟಲ್ ಹತ್ತರಲ್ಲಿ ನಿಮಗೆ ಯಾವೊಂದು ನಿಗಮದಲ್ಲಿ ನಿಮ್ಮ ಸಮುದಾಯ ಕಾಸ್ಟನ್ನು ಬರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿಕೊಂಡು ಸರಿಯಾದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಲ್ಲಿ ನಾನು ಒಂದನ್ನು ಆಯ್ಕೆ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಯಾವುದು ಸಂಬಂಧಪಡುತ್ತೆ ಅದನ್ನು ನೀವು ಆಯ್ಕೆ ಮಾಡ್ಕೊಳ್ಬಹುದು. ಆಯ್ಕೆ ಮಾಡಿಕೊಂಡ ನಂತರ ಅಲ್ಲಿ ಆಧಾರ್ ದೃಢೀಕರಣ ಪತ್ರ ಅಂತ ಇರುತ್ತೆ ಅಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. Aadhaar E K Y C ವೆಬ್ಸೈಟನ್ನು ಓಪನ್ ಆಗುತ್ತೆ. ಅದು ಇ ಕೆ ವೈ ಸಿ ಮಾಡ್ಕೊಳ್ಬೇಕು. ಮೇಲೆ ಇಲ್ಲಿ ನೋಡಿ ಸ್ನೇಹಿತರೆ, E K Y C service ಅಂತ ಇರುತ್ತೆ. ಇಲ್ಲಿ ನಿಮ್ದೊಂದು ಆಧಾರ್ ನಂಬರ್ನ ಇಲ್ಲಿ ಟೈಪ್ ಮಾಡಬೇಕು. ಯಾರ್ದು ಅಪ್ಲಿಕೇಶನ್ ಹಾಕ್ತಾ ಇದ್ರೆ ಅವ್ರದ್ದು ಆಧಾರ್ ನಂಬರನ್ನ ಇಲ್ಲಿ ಹಾಕಬೇಕಾಗುತ್ತೆ. ಹಾಕಿದ ನಂತರ ಅಲ್ಲಿ ಕನ್ಸಲ್ಟನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿಕೊಂಡು ಕೆಳಗಡೆ ಅಲ್ಲಿ ಒ ಟಿ ಪಿ ಅಂತ ಇರುತ್ತೆ, ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಬೇಕು. ಕೆಳಗಡೆ ಜನರೇಟ್ ಒ ಟಿ ಪಿ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ನಿಮಗೆ ಆಧಾರ್ ಕಾರ್ಡ್ನಲ್ಲಿ ಯಾವುದು ಫೋನ್ ನಂಬರ್ ಲಿಂಕ್ ಇರುತ್ತೆ ಆ ನಂಬರ್ಗೆ ಒಂದು ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿಯನ್ನು ಇಲ್ಲಿ ಹಾಕಬೇಕಾಗುತ್ತೆ ಸ್ನೇಹಿತರೆ. ಆ ಒಂದು ಒ ಟಿ ಪಿನ ಇಲ್ಲಿ ಎಂಟರ್ ಮಾಡಿ ಅಲ್ಲಿ ಸಬ್ಮಿಟ್ ಅಂತ ಮಾಡಬೇಕಾಗುತ್ತೆ. ಅಲ್ಲಿ ಬಂದಿರೋಂಥ ಒ ಟಿ ಪಿಯನ್ನು ನಾನು ಇಲ್ಲಿ ಹಾಕಿ ಇಲ್ಲಿ ಸಬ್ಮಿಟ್ ಅಂತ ನಾನು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಬಂದಿರೋ ಒ ಟಿ ಪಿ ಅಂತ ಹಾಕಿ ನಾನು ಇಲ್ಲಿ ಸಬ್ಮಿಟ್ ಮಾಡಿದ ತಕ್ಷಣ ಈ ಈ ರೀತಿಯ ಒಂದು ಪೇಜನ್ನು ಓಪನ್ ಆಗುತ್ತೆ. ಸ್ನೇಹಿತರೆ, ಅದೆಲ್ಲ ಒ ಟಿ ಪಿ ಅದೆಲ್ಲ ಹಾಕಿ ನಂತರ E K Y C Aadhaar card ಅದು ದೃಢೀಕರಣ ಆದ ನಂತರ ಗೆಟ್ ಆಧಾರ್ ಡೀಟೇಲ್ಸ್ ಅಂತ ಇರುತ್ತೆ. ಗೆಟ್ ಆಧಾರ್ ಡೀಟೇಲ್ಸನ್ನು ಅಲ್ಲೆಲ್ಲ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಅದಾದ ನಂತರ ರೇಷನ್ ಕಾರ್ಡ್ ಟೈಪ್ ಅಂತ ಕೇಳ್ತಾ ಇದೆ. ಅಲ್ಲಿ ನಿಮ್ಮದು ಬಿ ಪಿ ಎಲ್ ಇದೆಯಾ, ಎ ಪಿ ಎಲ್ ಇದೆಯಾ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಅದಾದ ನಂತರ ಅಲ್ಲಿ ತಂದೆ ಹೆಸರನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಅದರ ತಂದೆ ಹೆಸರು ಸೆಲೆಕ್ಟ್ ಮಾಡ್ಕೊಳ್ಳಿ. ಕರ್ನಾಟಕ ಅಂತ ಆಟೋಮೆಟಿಕ್ ಆಗಿ ಬಂದಿರುತ್ತೆ. ಮತ್ತು ಇಲ್ಲಿ ಜಾತಿ ಪ್ರಮಾಣ ಪತ್ರ ಆರ್ ಡಿ ಸಂಖ್ಯೆ ಹಾಕಬೇಕು. ಮತ್ತು ಇಲ್ಲಿ ಮೊಬೈಲ್ ನಂಬರನ್ನು ಎಂಟರ್ ಮಾಡಬೇಕಾಗುತ್ತೆ. ಅದಾದ ನಂತರ ವಾರ್ಷಿಕ ಆದಾಯವನ್ನು ಕೇಳ್ತಾ ಇದೆ ಇಲ್ಲಿ. ಅಂದರೆ ನಿಮಗೆ ವರ್ಷಿಗೆ ಎಷ್ಟು ಇನ್ಕಮ್ ಬರುತ್ತೆ ಅಂತ ಅದು ಕೇಳ್ತಾ ಇದೆ. ಅಲ್ಲಿ ನಾನು up to ninety eight thousand for rural ಅಂತ ಟೈಪ್ ಸೆಲೆಕ್ಟ್ ಮಾಡ್ಕೊಂಡಿರ್ತೀನಿ. ಅದಾದ ನಂತರ ಆದಾಯ ಪ್ರಮಾಣ ಪತ್ರ ಆರ್ ಡಿ ಸಂಖ್ಯೆನ ಇಲ್ಲಿ ಇನ್ಕಮ್ ನಂಬರನ್ನು ಎಂಟರ್ ಮಾಡಬೇಕಾಗುತ್ತೆ. ಅಲ್ಲಿ ನೀವು ಇನ್ಕಮ್ ಕಾಸ್ಟ್ನ ಆರ್ ಡಿ ನಂಬರ್ನಲ್ಲಿ ಟೈಪ್ ಮಾಡಿದ ತಕ್ಷಣ ನಿಮ್ಮ ಅಲ್ಲಿ ಹೆಸರು ಮತ್ತು ನಿಮ್ಮದು ಯಾವ ಜಾತಿ ಅದೆಲ್ಲ ಬಂದುಬಿಡುತ್ತೆ. ನಿಮ್ಮ ಕಾಸ್ಟ್ ಇನ್ಕಮಲ್ಲಿ ಯಾವ್ಯಾವ ಹೆಸರು ಅಥವಾ ಇನ್ಕಮ್ ಎಷ್ಟು ಬರುತ್ತೆ, ಯಾವ ಕಾಸ್ಟು ಅದೆಲ್ಲ ಏನೇನಿರುತ್ತೆ ಆಟೋಮೆಟಿಕ್ಕಾಗಿ ಇಲ್ಲಿ ಬಂದುಬಿಡುತ್ತೆ.
ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಯಾವ ಜಿಲ್ಲೆಯ ಹೆಸರು ಇರುತ್ತೆ ಆ ಒಂದು ಜಿಲ್ಲೆಯ ಹೆಸರನ್ನು ಅಲ್ಲಿ ಕ್ಲಿಕ್ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೊಂಡ ನಂತರ ಹಾಗೆ ನಿಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ಹೋಬಳಿ ಹೆಸರಂತ ಕೇಳ್ತಾ ಇರುತ್ತೆ. ಆ ಹೋಬಳಿ ಹೆಸರು ನೀವು ತಿಳ್ಕೊಂಡಿರ್ಬೇಕು. ಅದಾದ ನಂತರ ಅಲ್ಲಿ ನಿಮ್ಮ ಗ್ರಾಮ ಅಂತ ಕೇಳುತ್ತೆ, ವಿಲೇಜ್, ನಿಮ್ದು ಯಾವ ಊರು ಇರುತ್ತೆ ಆ ಒಂದು ಊರನ್ನು ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ಅಲ್ಲಿ ವಿಧಾನಸಭಾ ಕ್ಷೇತ್ರದ ಹೆಸರನ್ನು ಕೇಳುತ್ತೆ. ನಿಮಗೆ ಗೊತ್ತಿದ್ರೆ ಹಾಕೋಬಹುದು, ಇಲ್ಲಾಂದ್ರೆ ನಿಮ್ಗೆ ಯಾರಿಗಾರ ಕೇಳ್ಕೊಂಡು ಹಾಕೊಳ್ಳಿ. ಅದಾದ ನಂತರ ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಯಾವ್ದು ಪಿನ್ ಕಾರ್ಡ್ ಇರುತ್ತೆ ಆ ಪಿನ್ ಕಾರ್ಡನ್ನು ಅಲ್ಲಿ ಹಾಕಿ. ಆಮೇಲೆ ನಿಮ್ಮ ಇಲ್ಲಿ ಚಿಗಡಿ ಲೆಫ್ಟ್ ಸೈಡಿಗೆ ವಿಳಾಸ ಅಡ್ರೆಸ್ ಅಂತ ಕೇಳುತ್ತೆ, ಅಲ್ಲಿ ಆಟೋಮೆಟಿಕ್ ಆಗಿ ಬಂದುಬಿಡುತ್ತೆ. ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಅಡ್ರೆಸ್ ಯಾವ ರೀತಿಯಲ್ಲಿ ಇರುತ್ತೆ ಅದೇ ರೀತಿಯಲ್ಲಿ ಇಲ್ಲಿ ಫಿಲ್ ಮಾಡಬೇಕಾಗುತ್ತೆ ಕರೆಕ್ಟಾಗಿ. ಅದಕ್ಕೆ ಮೊದಲೇ ನೋಡಿಕೊಂಡು ಮಾಡಬೇಕು. ಇಲ್ಲಿ ಮೊದಲಿಗೆ ಲ್ಯಾಂಡ್ ಡೀಟೇಲ್ಸ್ ಅಂತ ಇರುತ್ತೆ. ಅಲ್ಲಿ ನಿಮ್ಮ ಸಣ್ಣ ಮತ್ತು ಅತಿ ಸಣ್ಣ ಪ್ರಮಾಣ ರೈತರದು ಎಸ್ ಆರ್ ನೋ ಅಂತ ಇರುತ್ತೆ, ಅಲ್ಲಿ ಎಸ್ ಅಂತಾನೆ ಕೊಡಬೇಕು. ಅರ್ಜಿ ಸಲ್ಲಿಸ್ತಾ ಇದ್ದೀರಲ್ಲ, ಇವಾಗ ಅರ್ಜಿ ಸಲ್ಲಿಸುದಾರರ ಅವರ ಕುಟುಂಬದಲ್ಲಿ ಯಾರಾದ್ರ ಯಾರಿಗ್ರ ಸರ್ಕಾರ ನೌಕರಿ ಇದೆಯಾ ಅಥವಾ ಇಲ್ಲ ಅಂತ ಇಲ್ಲಿ ಆಪ್ಷನ್ಸು ಇರುತ್ತೆ. ಇಲ್ಲ ಅಂದ್ರೆ ಅಲ್ಲಿ ಇಲ್ಲ ಅಂತ ಟೈಪ್ ಮಾಡಿ. Small and marginal R D number ಅಂತ ಇರುತ್ತೆ. ಅಂದ್ರೆ ನಿಮಗೆ ರೈತರದ್ದು ಕಾರ್ಡ್ ಇರುತ್ತೆ ಅಲ್ಲ, I D ಅಲ್ಲಿ ರೈತರ ಕಾರ್ಡ್ ಅಂತ ಸರ್ಟಿಫಿಕೇಟ್ ಅಂತ ಕೊಟ್ಟೆ ಕೊಟ್ಟಿರ್ತಾರೆ ನಿಮಗೆ. ಆ ಒಂದು ಆರ್ ಡಿ ನಂಬರ್ನ ಇಲ್ಲಿ ಫಿಲ್ ಮಾಡಬೇಕಾಗುತ್ತೆ. ಇಲ್ಲಿ ನಿಮ್ಮ ನಿಮ್ಮ ಇದೊಂದು ನಿಗಮದಿಂದ ಯಾವುದೇ ಒಂದು ಯೋಜನೆ ನಿಮಗೆ ಅಪ್ಲಿಕೇಶನ್ ಹಾಕಿ ಮೊದಲೇ ಸೌಲಭ್ಯವನ್ನು ಪಡೆದಿದ್ದಾರ ಅಥವಾ ಇಲ್ಲ ಅಂತ ಇಲ್ಲಿ ಆಪ್ಷನ್ ಇರು ಕೇಳಿರುತ್ತೆ. ಪಡೆದಿದ್ರೆ ಅಂದ್ರೆ ಇಲ್ಲಿ ಆಪ್ಷನ್ ಹಾಕ ಅಪ್ಲಿಕೇಶನ್ ಇಲ್ಲಿ ಹಾಕೋಕೆ ಬರೋದಿಲ್ಲ ನಿಮಗೆ. ಇಲ್ಲಾಂದ್ರೆ ಇಲ್ಲ ಅಂತ ಹಾಕಿ. ಅಲ್ಲಿ ಭೂಮಿಯ ವಿವರಗಳಂದ್ರೆ ಲ್ಯಾಂಡ್ ಡೀಟೇಲ್ಸ್ ಎಲ್ಲ ಕೇಳ್ತಾ ಇದೆ. ಅಂದ್ರೆ ಸರ್ವೆ ನಂಬರ್ ಅನ್ನು ಅಲ್ಲಿ ಹಾಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ ನಂತರ ಅಲ್ಲಿ ನಿಮ್ಮ ಆರ್ ಡಿ ಸಂಖ್ಯೆ ಇರುತ್ತೆ, ಫಾರ್ಮರ್ I D ಅಂದ್ರೆ ರೈತರ I D card ಇರುತ್ತಲ್ಲ, ಆ ಒಂದು ಆರ್ ಡಿ ನಂಬರ್ನ ಇಲ್ಲಿ ಫಿಲ್ ಮಾಡಬೇಕಾಗುತ್ತೆ. I D ನಂಬರ್ನ ರೈತರ I D ಅಂದ್ರೆ ಇವಾಗ ಎಫ್ ಐ ಡಿ ಕಾರ್ಡ್ ಇರುತ್ತಲ್ಲ, ಆ ಒಂದು ಕಾರ್ಡ್ I D ನಂಬರ್ನ ಅಲ್ಲಿ ಫಿಲ್ ಮಾಡಬೇಕಾಗುತ್ತೆ. ಆಮೇಲೆ ಜಂಟಿ ಖಾತೆ ಹೊಂದಿರುವವರು ಅಂದ್ರೆ ಇವಾಗ ನೋಡಿ, ನಿಮ್ಮದು ಪಹಣಿ ಅಂದ್ರೆ ಯಾರ್ದ ಹೆಸರು ಹಿಂಗೆ ಇತ್ತು ಅಂದ್ರೆ ಎಸ್ ಅಂತ ಕ್ಲಿಕ್ ಮಾಡಿ. ಇಲ್ಲಾಂದ್ರೆ ನಾನು ಸಪ್ರೇಟೇ ನಂದೇ ಒಬ್ಬಂದೇ ಹಿಂಗೆ ಇತ್ತು, ಪ ಸಪ್ರೇಟ್ ನಿಮ್ದು ಒಬ್ಬರದೇ ಇತ್ತು ಅಂದ್ರೆ ಅಲ್ಲಿ ನೋ ಅಂತ ಕ್ಲಿಕ್ ಮಾಡಿ. ಅದಾದ ನಂತರ ತಳಗಡೆ ಸರ್ವೆ ನಂಬರ್ನ ಹಾಕೊಂಬೋದಿರುತ್ತೆ. ಅಲ್ಲಿ ಸರ್ವೆ ನಂಬರ್ನ ಕರೆಕ್ಟಾಗಿ ನೋಡಿ ಸರ್ವೆ ನಂಬರ್ನ ಹಾಕೊಳ್ಳಿ. ಅದಾದ ನಂತರ ಲ್ಯಾಂಡ್ ಹೋಲ್ಡಿಂಗ್ ಅಂತ ಇರುತ್ತೆ. ಅಂದ್ರೆ ನಿಮ್ದು ಎಷ್ಟು ಎಕರೆ ಅದ ಆ ಒಂದು ಎಕರೆನ ನೀವು ಅಲ್ಲಿ ಟೈಪ್ ಮಾಡಿ. ಅದಾದ ನಂತರ ಮೂರು ಎಕರೆ ಎಂಟು ಗುಂಟೆ ಅಂತದೆ, ನಾನಲ್ಲಿ ಫಿಲ್ ಮಾಡಿರ್ತೀನಿ. ಅದಾದ ನಂತರ ಅಲ್ಲಿ ಅಗ್ರಿ ಅಂತ ಇರುತ್ತೆ, ಅಲ್ಲಿ ಅಗ್ರಿ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಅಗ್ರಿ ಮೇಲೆ ಕ್ಲಿ ಕ್ಲಿಕ್ ಮಾಡಿದ ನಂತರ ಕೆಳಗಡೆ ಕ್ಯಾಪ್ಚರ್ ಇರುತ್ತೆ, ಕ್ಯಾಪ್ಚರ್ ನಂಬರ್ನ ಅಲ್ಲಿ ಕ್ಲಿಕ್ ಮಾಡಿ ಸಬ್ಮಿಟ್ ಅನ್ನು ಮಾಡಬೇಕಾಗುತ್ತೆ. ಸಬ್ಮಿಟ್ ಮಾಡಿದ ತಕ್ಷಣ ಇಲ್ಲಿ ನೆಕ್ಸ್ಟ್ ಸ್ಟೆಪ್ ನೋಡಿ ಈ ರೀತಿಯಲ್ಲಿ ಬಂದಿರುತ್ತೆ. ಇವಾಗ ಇಟ್ಟತನ ನೀವೆಲ್ಲ ಅಪ್ಲಿಕೇಶನ್ ಎಲ್ಲ ಹಾಕಿರ್ತೀರಲ್ಲ, ಯಾವ್ಯಾವೆಲ್ಲ ನೇಮ ಆಯಿತು, ಏಜ್, R D number, caste and ಇನ್ಕಮ್ದು ಇದೆಲ್ಲ ಎಲ್ಲ ಡೀಟೇಲ್ಸ್ ಎಲ್ಲ ನಿಮ್ಮ ಪೂರಾ ಬಂದಿರುತ್ತೆ. ಒಂದ್ಸಲ ಕರೆಕ್ಟ್ ಅದ ಎಲ್ಲ ನೋಡ್ಕೊಳ್ಬೇಕಾಗುತ್ತೆ, ನೋಡ್ಕೊಳ್ಳಿ. ಎಲ್ಲನೂ ಸರಿಯಾದ ನಂತರ ಅಲ್ಲಿ ಅಟ್ಯಾಚ್ ಅನೆಕ್ಷರ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಮತ್ತು ಅದರೊಳಗೆ ಏನಾರ ನಿಮ್ಮದು ಮಿಸ್ಟೇಕ್ ಆಗಿತ್ತು, ಏನಾರು ಎಡಿಟ್ ಮಾಡೋದಿತ್ತುಪ್ಪ ಅಂದ್ರೆ ಅಲ್ಲೇ ಬಾಜುನೇ ಆಪ್ಷನ್ ಇರುತ್ತೆ ಎಡಿಟ್ ಅಂತ. ಆ ಎಡಿಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ಯಾವುದು ಮಿಸ್ಟೇಕ್ ಆಗಿರುತ್ತೆ ನಿಮ್ಮದು ಡೀಟೇಲ್ಸಲ್ಲಿ, ಆ ನಿಮ್ಮ ಡೀಟೇಲ್ಸನ್ನು ಕರೆಕ್ಟಾಗಿ ಎಂಟರ್ ಮಾಡ್ಕೋಬಹುದು. Small and marginal farmer certificate ಅಂತ ಇರುತ್ತೆ. ಅದು ಫಾರ್ಮಲ್ ಅಂದ್ರೆ ಅದು ಡಾಕ್ಯುಮೆಂಟನ್ನು ಫೋಟೋ ಹೊಡ್ಕೊಂಡು ಡಾಕ್ಯುಮೆಂಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಅದಾದ ನಂತರ ಆರ್ ಟಿ ಸಿ ಅಂದರೆ ಇವಾಗ ಪಾಣಿ ಇರುತ್ತಲ್ಲ, ಆ ಪಾಣಿನೂ ಕೂಡ ಡಾಕ್ಯುಮೆಂಟ್ ರೀತಿಯಲ್ಲಿ ತಗೋ ಇಟ್ಕೊಂಡು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಮೊದಲೇ ನಾನು ಎಲ್ಲ ಪಿ ಡಿ ಎಫ್ ಮಾಡಿ ಇಟ್ಕೊಂಡಿದ್ದೀನಿ ನನ್ನ ಫೈಲೆಲ್ಲ. ರೇಷನ್ ರೇಷನ್ ಕಾರ್ಡ್ ಕೂಡ ನೀವು ಪಿ ಡಿ ಎಫ್ ಮಾಡಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕು. ಮತ್ತು ಪಾಸ್ಪೋರ್ಟ್ ಸೈಜ್ ಫೋಟೋ ಇರುತ್ತೆ, ಪಾಸ್ಪೋರ್ಟ್ ಸೈಜ್ ಕೂಡ ನೀವು ಪಿ ಡಿ ಎಫ್ ಮಾಡಿ ಹಾಕೋಬೇಕು. ಮತ್ತು ಆಧಾರ್ ಲಿಂಕ್ ಪಾಸ್ಬುಕ್ ಒಂದು ಪಾಸ್ಬುಕ್ ಕೂಡ ನೀವು ಇಲ್ಲಿ ಸೆಲೆಕ್ಟ್ ಪಿ ಡಿ ಎಫ್ ಮಾಡಿ ಹಾಕೋಬೇಕಾಗುತ್ತೆ. ಅಲ್ಲಿ ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂದರೆ ಅಲ್ಲಿ ಚೂಸ್ ಫೈಲ್ಸ್ ಅಂತ ಇರುತ್ತೆ. ಅಲ್ಲಿ ಚೂಸ್ ಫೈಲ್ಸ್ ಅಂದರೆ ಡಾಕ್ಯುಮೆಂಟ್ಗಳೆಲ್ಲ ಸೆಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡಿರ್ ಪಿ ಡಿ ಎಫ್ ಮಾಡಿ ಇಟ್ಕೊಂಡಿರ್ತೀರಲ್ಲ, ಆ ಒಂದು ಫೈಲನ್ನು ಓಪನ್ ಆಗುತ್ತೆ. ಫೈಲ್ ಅಂದರೆ ಎಲ್ಲ ಅಪ್ಲೋಡ್ ಆಗುತ್ತೆ. ಸೊ ಇವಾಗ ನಾನು ಯಾವ್ಯಾವ ಪಿ ಡಿ ಎಫ್ ಮಾಡಿ ಇಟ್ಕೊಂಡಿರ್ತೀನಲ್ಲ, ಆ ಒಂದು ಪಿ ಡಿ ಎಫನ್ನು ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ ಇವಾಗ. ಸೇಮ್ ಇವೆಲ್ಲ ಈ ಈ ರೀತಿಯೇ ಇರುತ್ತೆ. ಎಲ್ಲ ಫೈಲನ್ನು ನೀವು ಫೋಟೋ ಡಾಕ್ಯುಮೆಂಟ್ ಮಾಡಿ ಅಪ್ಲೋಡ್ ಮಾಡ್ಬೋದು. ಎಲ್ಲವನ್ನು ಅಪ್ಲೋಡ್ ಮಾಡಿದ ನಂತರ ಕೆಳಗಡೆಯಲ್ಲಿ ಸೇವ್ ಎನ್ಸ್ ಎನ್ಸೆಸ್ ಅಂತ ಬರುತ್ತೆ, ಅಲ್ಲೊಂದು ಕ್ಲಿಕ್ ಮಾಡಿ. ಅದಾದ ನಂತರ ಅಲ್ಲಿ ಮೇಕ್ ಪೇಮೆಂಟ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಪೇ ಮಾಡಿದ ನಂತರ ಆಮೇಲೆ ನಿಮಗೊಂದು ಸರ್ಟಿಫಿಕೇಟ್ ಬರುತ್ತೆ, ಅಪ್ಲಿಕೇಶನ್ ಇದೊಂದು ಹಾಕಿದ್ದೀರ ಅಂತ. ಆ ಸರ್ಟಿಫಿಕೇಟನ್ನು ನೀವು ಜಿರಾಕ್ಸ್ ಮಾಡಿ ಇಟ್ಕೋಬೋದು, ಪಿ ಡಿ ಎಫ್ ನಮ್ಮ ಮೂಲಕ ಭೀ ಹಾಕೋಬಹುದು. ಇಷ್ಟೆಲ್ಲ ನಾನು ನಿಮಗೆ ತಿಳಿಸಿಕೊಟ್ಟಿದ್ದೀನಿ ಅರ್ಜಿಯನ್ನು ಗಂಗಾ ಕಲ್ಯಾಣ ಅರ್ಜಿಯನ್ನು ಯಾವ ರೀತಿಯಲ್ಲಿ ಹಾಕುವುದಂತ. ನಿಮಗೆ ಅರ್ಥವಾದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಯಾರು ಹೊಸಬ್ರು ನೋಡ್ತಾ ಇದ್ರೆ ಅವರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.